Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ನಮ್ಮ ಚಿನ್ನಿ ಬ ಇದು ಜಡಿ ತೆಗೆಸೋದು ಮತ್ತು ಅಮ್ಮಗೆ ದೇವ್ರು ಹೊರ್ಸೋದು ಎಲ್ಲದ್ದು ತಯಾರಿ ಮಾಡ್ಕೊತಾ ಇದ್ದೀವಿ. ಹಾಗೆ ಇವಾಗ ಸ್ವಲ್ಪ ಆಚೆ ಹೋಗಬೇಕಾಗಿತ್ತು, ಸಂತೆ ಅದು ಎಲ್ಲ ತರಬೇಕಲ್ವ, ಹಾಗಾಗಿ ಬಟ್ಟೆದು ಎಲ್ಲ ತರಬೇಕಾಗಿತ್ತು. ಬ್ಯಾಂಕಿಗೆ ಹೋಗಿ ಮತ್ತೆ ಎಲ್ಲ ಬಟ್ಟೆದೆಲ್ಲ ತೊಗೊಂಡು ಬಂದ್ವಿ ನಾವು ಇವತ್ತು. ಇದು ಅಮ್ಮಗೆ ತೊಗೊಂಡಿರೋ ಸೀರೆ, ಇದು ನಾನು ತೊಗೊಂಡಿರೋ ಸೀರೆ. ಈ ಥರ ಇದೆ. ಈ ಥರ ಎಲ್ಲ ಸಂತೆ ಅಂತೂ ತುಂಬಾ ಭಾರ ಇತ್ತು. ಯಾವ ಥರ ಹೊತ್ಕೊಂಡು ಹೋಗಬೇಕು ಅಂತ ಹೇಳಿ ಗೊತ್ತಾಗ್ತಾ ಇರಲಿಲ್ಲ, ಯಾವ ಥರ ಹೊತ್ಕೊಂಡು ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಇದು ಅಂತೂ ಎರಡು ದಿನದ ಬ್ಲಾಗ್ ಇದೆ. ಇದು ನಮಗಂತೂ ಸಾಕಾಯಿತು. ಎರಡು ದಿನವೂ ಬೆಳ್ಳಟ್ಟಿಗೆ ಅಡ್ಡಾಡಬೇಕಾಗಿತ್ತು ನಾನು. ನೋಡಿ, ಇದೇ ಸೀರೆ ನಾನು ತೊಗೊಂಡಿದ್ದು, ಎಲ್ಲ ಕ್ಲಿಯರ್ ಆಗಿದೆ. ಇದು ನಮ್ಮಮ್ಮಗೆ ತೊಗೊಂಡಿರೋದು. ಏನಾದರೂ ಡ್ಯಾಮೇಜ್ ಆಗಿದೆ ಏನೋ ಅಂತ ಹೇಳಿಬಿಟ್ಟು ನೋಡೋಕೆ ಚೆಕ್ ಮಾಡ್ತಾ ಇದ್ದೆ. ಇದು ನಮ್ಮ ಯಜಮಾನ್ರಿಗೆ ತೊಗೊಂಡಿರೋದು. ಹಾಗೆ ನಾ ಇವನ್ನ ನಮ್ಮ ಮನೆ ಓನರ್ ಕೊಟ್ಟಿದ್ದರು, ಅವನ್ನೆಲ್ಲ ತೊಗೊಂಡೆ. ಎಲ್ಲ ಇವತ್ತು ಬಟ್ಟೆ ಶಾಪಿಂಗ್ ಅದು ಎಲ್ಲ ಆಯಿತು. ನಮ್ಮ ಚಿನ್ನಿಗೆ ಮತ್ತು ನಮ್ಮ ಪಿಂಕಿಗೆ ಇದೇ ಥರನ ತೊಗೊಂಡಿದ್ದೀನಿ.
ಏ, ಆ ಹುಡುಗಿ ಮೇಲೆ ಹತ್ತ ನೋಡು.
ಇಬ್ರಿಗೂ ಒಂದೊಂದು ಸೇಮ್ ತೊಗೊಂಡಿದ್ದೀನಿ. ಯಜಮಾನ್ರಿಗೆ ಬಿಟ್ಟೆ, ಇಬ್ರಿಗೂ ಇದೇ ಥರನ ತಗೋ ಅಂತ ಹೇಳಿ ಅವರು ಇದನ್ನು ಮಾರ್ಕ್ ಮಾಡಿಕೊಟ್ರು. ಆಮೇಲೆ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನೋಡಿ, ಇದು ಬಸ್ಸಲ್ಲಿ ಮಾಡಿರೋ ವಿಡಿಯೋ. ಬಸ್ಸಲ್ಲಿ ಕುತ್ಕೊಂಡಿದ್ದೆ ನಾನು ಆವಾಗ ಮಾಡಿರೋದು. ನಮ್ಮ ಚಿನ್ನಿನೂ ಮಲಗಿದ್ಲು. ನನಗೆ ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ ಚಿನ್ನಾಗಿ, ಸಾಕಾಯಿತು ನನಗೆ. ನೋಡಿ ನೀವು ಏನು ತಂದಿದ್ದೀನಿ ಅಂತ.
ಅವು ನೀನು ತಂದಿದ್ವು ಅವು.
ಯಾವ?
ಅವು ಅವನ್ನೇನು ಮಾಡ್ತೀಗ?
ಇವನ್ ಬೇರೆ ಇಡು ಅವನ್ನ.
ಹ್ಞೂ.
ಇದ್ರಾಗ ಯಾಕೆ ಕುಡಿಸ್ತೀವಿ ಅವನ್ನ?
ಇವು ಇವತ್ತು ತಂದಿದ್ವು, ಇವನ್ ತೆಗಿ.
ಬೇರೆ ಇಡು ಅವನ್ನ. ಇದ್ರನ್ನ ಒಂದ ಕೊಟ್ರನ?
ಎರಡು ಅದಾವ ನೋಡು.
ಇನ್ನೊಂದು ಎಲ್ಲಿ?
ಆ ಇನ್ನೊಂದು ಚೀಲದಾಗ ಐತೆ ನೋಡು.
ಅಲ್ಲೇ ಐತೆ ನೋಡು ಚೀಲ.
ಹ್ಞೂ, ಅದ್ರಾಗ ಐತಿ. ಅವು ನಾನು ಅಲ್ಲಿ ಒಯ್ಯವ ಅಂತ ಈಗ ಬ್ಯಾರೆ ಮಾಡೀನಿ. ಅವು ಎರಡು ಎಣ್ಣೆ ಪ್ಯಾಕೆಟ್ ಅವನ್ನ ಅದಕ್ಕೆ ಹಾಕಿಬಿಡು. ಶೇಂಗಾ ಕಾಳು, ಶೇಂಗಾ ಹಿಂಡಿ ಹಾಕ್ಬೇಕೇನು? ಅಲ್ಲ.
ಇವು ಒಂದೊಂದು ಕೆ ಜಿ ಇರ್ತಾವಂತ.
ಹ್ಞೂ, ಎರಡು ಎಣ್ಣೆ ಪ್ಯಾಕೆಟ್ ಹಾಕು. ಶೇಂಗಾ ಹಿಂಡಿ ಶೇಂಗಾ ಹಿಂಡಿ ಏನು ಮಾಡೋಣ ಇದನ್ನು? ಒಂದು ಕಡ್ಡಿ ಪಟ್ನ ಬುರ್ಜ್ ಹಾಕು ಈಗ ನೆನಪಾದಾಗ.
ಸಾಲ್ತೈತಿನ?
ಹ್ಞೂ, ಸಾಕು ತಗೋ ಎರಡು ಕೆ ಜಿ ಎಣ್ಣೆ. ನೋಡೋಣ ನಂಗೆ ಕಡಿಮೆ ಇದ್ರೆ. ಸಾರು ಮಾಡೋದು, ಪಲ್ಯ ಮಾಡೋದು, ಆಟ ಅಲ್ಲ.
ಉಪ್ಪಿಟ್ಟು.
ಉಪ್ಪಿಟ್ಟು ಮಾಡೋದು. ಎರಡು ಕೆ ಜಿ ಎಣ್ಣೆ ಹೋಗೋತೀನಿ. ಹುರಿತಾರೆ ಏನು ರವಾನ ಆಟ.
ಇವು ಒಯ್ಯವ ನೀವು.
ಇವು ಅಯ್ಯೋ ಅಂತ ಇಟ್ಟಿನ ಮತ್ತೆ ಕೆಮ್ಮತ್ತಂದ್ರೆ.
ಇವನ್ ಜಂಪರ್ ಇಲ್ಲೇ ಇಡು ಇವನು.
ಹ್ಞೂ ಹ್ಞೂ ಅಲ್ಲೇ ಅದ್ರಾಗ ಇಡು.
ಇವನ್ನ ಇಟ್ಕೊಳಂಗೆ ಇಟ್ಕರ್ರಿ.
ಹ್ಞೂ
ಇವನ್ನ ಇಲ್ಲೇ ಇಡು.
ಹ್ಞೂ ಹ್ಞೂ ಹ್ಞೂ
ಅದು ನಿಮ್ಮ ಬ್ಯಾಗ್ನ್ಯಾಗ ಇದು ಲಂಗ ಹಾಕ್ಯಣದ ಇದು.
ಒಂದು ವಸ್ತ್ರ ಇಟ್ಕ.
ಇದು ವಸ್ತ್ರ ಅವಾಗ ಇರಲಿ.
ಹ್ಞೂ, ನಮಗೆ ವಸ್ತ್ರನೇ ಇದ್ದಿದ್ದಿಲ್ಲ ಅಳಲ್ಲಿ.
ಇದು ತಲೆ ಪಲಿ ವರ್ಷ
ಅಲ್ಲೇ ತಲೆ ಪಲಿ ವರ್ಷನಕ್ಕೆ
ಇವು ಹೆಚ್ಚಿಗೆ ಇದ್ದಿದ್ದು ಒಯ್ಬೇಡ್ರಿ ಇವನ್ನ.
ಒಂದೊಂದು ಇಡು ಅಲ್ಲಿಗೆ ಒಯ್ಯಾಕ. ಇವ್ ನಾನು ಬೆಂಗ್ಳೂರಿಗೆ ಒಯ್ಯಾಕ ತೊಗೊಂಡೀನಿ ಲಂಗನ. ಆ ಲಂಗ ಇಡ, ಆ ಲಂಗ ತೆಗಿ. ಹ್ಞೂ, ಆ ಲಂಗ ಇಡು.
ಇವು ಬೆಂಗ್ಳೂರಿಗೆ ಒಯ್ಯವು ಇಲ್ಲೇ ಇರಲಿ.
ಹ್ಞೂ ಹ್ಞೂ
ಬೋಸ್ ಏಕಬಕ ಮಾಡಬೇಡ್ರಿ ಅಂತ ನಾ ಅಂತೇನೆ.
ಈ ಸೀರೆನೂ ಇಟ್ಕ, ನಂಗೆ ಇಟ್ಕ ನೋಡೋಣ.
ಇರಾಡ್ ತೆಗೆದು ಬಿಡು.
ಹ್ಞೂ, ತೆಗಿ. ಅವ್ನು ಬೇರೆ ಏನೋ ಇಡೋಣ. ಇವನ್ ತೆಗಿ.
ಇವನ್ನ ಇಲ್ಲೇ ಇಟ್ಬಿಡು.
ಹ್ಞೂ, ಅವನೊಂದು ಕವರ್ನಾಗ ಹಾಕು. ಈ ಚೀಲದಾಗ ಹಾಕ್ತೀನಿ ನೋಡು.
ಆ ಚೀಲ ಒಯ್ಯೋದು ಅದು.
ಹಾಂ, ಕವರ್ನಾಗ ಹಾಕು. ಹಂಗೆ ಬಂದವ್ರಿಗೆ ಉಡ್ಸಕ್ಕೆ ಬರ್ತವೆ.
ಆಕಿ ಬಗನ ಬರಲಿಲ್ಲ ಬರಲಿಲ್ಲ ಅಂದ್ರೆ ಇದನ್ನು ಅಮ್ಮಗೆ ಉಡು ಉಡಿಸ್ರಿ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹಂಗೆ ಇಡ್ರಿ. ಯಾಕಂದು ಕಡೆ ದಿನ ಬೇಕಾಗ್ತೈತಿ.
ಹ್ಞೂ ಹ್ಞೂ
ನಾ ಇನ್ನು ನಿಮ್ಮ ಏನು ಉಟ್ಕೊಳಂಗಿಲ್ಲ.
ಹ್ಞೂ
ಏನು ಪಗತ್ ಇನ್ನೂ ಒಂದು ತೊಗೋಬೇಕು ನಾ ಸೀರೆ ತೊಗೊಂಡ್ರೆ, ಇಲ್ಲ ಜೊತೆ ಮ್ಯಾಗ ತರ್ಬೇಕು ನಾನು.
ಹ್ಞೂ ಹ್ಞೂ
ಹ್ಞೂ ನನ್ನ ಅರ್ಬಿ ನೀವು ಉಡಂಗಿಲ್ಲ, ನಿಮ್ಮ ಅರ್ಬಿ ನಾ ಉಡಂಗಿಲ್ಲ.
ಹ್ಞೂ
ಈ ಜಂಪರ್ ಇದ್ರಾಗ ಇಡ್ಲಿ ತಗೋ.
ಹ್ಞೂ
ಇದನ್ನು ವಸ್ತ್ರ
ಅದು ವಸ್ತ್ರ ಅದ್ರಾಗ ಇಡು. ಎರಡು ವಸ್ತ್ರ ಒಯ್ಯವ ತಗೋ. ಇದು ನಮ್ಮ ಚಿನ್ನಿದು.
ಅದ್ರಾಗ ಇಡ ಅದನ್ನು. ಅದು ಪಿಂಕಿದು ಇಡ್ರಿ.
ಪಿಂಕಿಗೆ ಹಾಕನ್ ತಗೋ, ಅಲ್ಲೇ ಹಾಕನ್.
ಹ್ಞೂ
ಜಗ್ ಮಂದಿ ಹಾಕತ್ತು.
ಹ್ಞೂ ಅವನ್ನ ಎಡ ಅದ್ರಾಗ ಇಟ್ಬಿಡು.
ಪಿಂಕಿ ಹೂವು ಅಕ್ಕಿ ಚಿನ್ನಿದು ಸೇರೆ ಇಡ್ತೀನಿ.
ಹ್ಞೂ ಅದ್ರಾಗ ಬೇರೆ ಇಟ್ಬಿಡು ಅವನು.
ಇಬ್ಬರು ಸೇಮ್ ಐತಿ.
ಹ್ಞೂ
ಗುರುವಾರ ಬುಧವಾರ ಮತ್ತು ಎಲ್ಲ ಇದನ್ನು ಮಾಡ್ಕೊಂಡು ಬಂದ್ವಿ, ಸಂತೆದೆಲ್ಲ ಮಾಡ್ಕೊಂಡು ಬಂದ್ವಿ. ಆಮೇಲೆ ನಮ್ಮ ಅಕ್ಕನೂ ಬಂದರು ನೋಡಿ, ನಮ್ಮ ಪಿಂಕಿ, ನಮ್ಮ ಪೂಜಾ ಎಲ್ಲರೂ ಬಂದರು. ತುಂಬಾ ಖುಷಿ ಆಯಿತು ಅವ್ರು ಬಂದಿದ್ದು.
ನಾಳೆ ಬ್ಯಾರೆ ಬೇರೆ ಮಾಡಕ್ಕೆ ಬರ್ತೈತಲ್ಲ. ಪೂಜೆ ಸಾಮಾನು ಬ್ಯಾರೆ. ಪುಟಾಣಿ ಅದ್ರಾಗ ಐತಿ.
ಇದ್ರಾಗ ಹಾಕ್ಯಾರ, ಅವ್ರು ಅದ್ರಾಗ ಹಾಕ್ಯಾರ. ಈ ಕೊಬ್ಬರಿ ಎಣ್ಣೆ ತೆಗೆದಿಡ್ರಿ.
ಮನಿದೇನು ಇದು?
ಅಲ್ಲೇನು.
ನಮ್ಮ ಹಿತ್ಲ ನೋಡಿ ಫ್ರೆಂಡ್ಸ್. ತಂಬಂದ ಮತ್ತೆ ಅವ್ನು ಕರ್ಕೊಂಬರ್ಬೇಕಿಲ್ಲ. ಮುಳ್ಳದಲ್ಲ ಇಲ್ಲೇ ಅಪ್ಪ, ಎತ್ಕೊಂಬರ್ಬೇಕು ಅವ್ನು. ಇಲ್ಲಿ ನೋಡ್ತೀನಿ ಮುಳ್ಳು ತೆಗದ್ರ ಹೋಗಿ ನಾವ್ ಎತ್ತ ಮುಳ್ಳು.
ಸರಿ ಪಿಂಕಿ.
ಹಾಗೆ ಬಂದು ನಮ್ಮ ಅಕ್ಕ ಅವರೆಲ್ಲ ಬಂದಮೇಲೆ ಸಂತೆ ಏನೇನು ತೊಗೊಂಡು ಬಂದಿದ್ದೀವಿ, ಏನೇನಿಲ್ಲ ಅಂತ ಹೇಳಿ ಎಲ್ಲ ಚೆಕ್ ಮಾಡ್ಕೊಂಡ್ವಿ. ಮತ್ತು ಏನಾದರೂ ಬಿಟ್ಟಿದ್ದೇವಾ ಅಂತ ಹೇಳಿಬಿಟ್ಟು. ಆಮೇಲೆ ಊರಿಂತ್ರ ಬಂದಮೇಲೆ ನಮ್ಮ ರಾಶಿ ತೆನಿ ಹತ್ರನೇ ಹೋಗಿರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ನಮ್ಮ ಹಿತ್ಲಕ್ಕೆ ಹೋದೆ. ನೋಡಿ ಯಾವ ಥರ ಇದೆ ನಮ್ಮ ರಾಶಿ ತೆನಿ ಅಂತ ಹೇಳಿ. ಈ ಸರಿ ಅಂತೂ ಏನೂ ಜಾಸ್ತಿ ಆಗಿಲ್ಲ, ರೇಟೂ ಇಲ್ಲ ಗೋವಿನ ಜೋಳದ್ದು. ಹಾಗೆ ನೋಡಿಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಮತ್ತು ಮಳೆ ಪಳೆ ಬಂದರೆ ಏನು ತೊಯ್ಯುತ್ತೋ ಏನೋ ಅಂತ ಹೇಳಿ ನೋಡಿ ಈ ಥರ ಎಲ್ಲ ಹೊಚ್ಚಿ ಪ್ಯಾಕ್ ಮಾಡಿದ್ದಾರೆ. ಇದನ್ನು ನೋಡಿಕೊಂಡು ಮನೆಗೆ ಬಂದೆ ನಾನು. ಏನೂ ತೊಂದರೆ ಇಲ್ಲ ಅಂತ ಹೇಳಿ ಬಂದ್ವಿ ಮನೆಗೆ. ತುಂಬಾ ಮಳೆ ಬಂದರೆ ಇಲ್ಲಿ ಭಯ ನಮಗೆ, ಹಾಗಾಗಿ ಸುತ್ತಲೂ ಹರಿ ಹೊಡೆದು ಎಲ್ಲ ಮುಚ್ಚಿ ಪ್ಯಾಕ್ ಮಾಡಿದ್ದಾರೆ ಇದನ್ನು. ಆಮೇಲೆ ಅಕ್ಕನ ಹತ್ರ ನಮ್ಮ ಚಿನ್ನಿನ ಬಿಟ್ಟು ಬಂದಿದ್ವಿ ನಾವು. ಇಲ್ಲಿ ಎಲ್ಲ ಹುಡುಗರು ನಾವು ಅಮ್ಮ ಕೂಡ ಬಂದಿದ್ವಿ. ಬಂದು ಎಲ್ಲ ರಾಶಿ ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ನೈಟ್ ಹೋಗಿ ಕರ್ಚಿಕಾಯಿ ಮಾಡಬೇಕು ಇವತ್ತು.
ನೋಡಿ ರಾತ್ರಿ ಕರ್ಚಿಕಾಯಿ ಮಾಡ್ತಾ ಇದ್ದೀವಿ ಇವಾಗ. ನಮ್ಮ ಪಿಂಕಿ ಮೆಹಂದಿ ನೋಡಿ, ಪೂಜನ್ ಮೆಹಂದಿ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಅರ್ಕಲಿ ಆಗಿದೆ. ನೈಟ್ ಪೂರ್ತಿ ಇವತ್ತು ಕೆಲಸನ ಆಗತ್ತೆ ನೋಡಿ.
ಇಬ್ಬರು ಮಾತಾಡ್ಕೊಂಡು ಒಂದಕ್ಕೆ ಬಂದ್ ಮಾಡಿ ಹೋಗ್ಬಿಡು.
ಅದ ಮಾಡ್ತೇವೆ. ಗೋಧಿ ಹುಗ್ಗಿ ಮಾಡಿಬಿಡ, ಗೋಧಿ ಹುಗ್ಗಿ ಉಣ್ಣಂಗ ಆಗ್ತೈತಿ.
ನಾ ಮೊನ್ನೆ ಭಾರಿ ಮಾಡಿದ್ನಿ. ನಿದ್ದೆ ಬಂತನ
ಯಾಕನ ಬೇಕು ಈಚೆ ಕಡೆ ಮಗ್ಳು.
ಇಷ್ಟು ತಗೊಂಡ ಕರ್ಚಿಕಾಯಿ ಅದ್ವಲ್ಲ.
ನೋಡಿ ಕರ್ಚಿಕಾಯಿ ಇದೆಲ್ಲ ಮಾಡಿ ಮತ್ತು ನಾನು ಮೆಹಂದಿ ಹಾಕ್ಕೊಂಡೆ. ಈ ಥರ ಎಲ್ಲರೂ ಮಲಗಿದ್ರು, ನಾನು ಒಬ್ಬಳೇ ಎಚ್ಚರ ಇದ್ದೆ. ನಿದ್ದೆನೇ ಬರ್ತಾ ಇರಲಿಲ್ಲ, ಲೇಟಾಗಿ ಮಲಗಿದ್ವಲ್ವ ಹಾಗಾಗಿ. ನೋಡಿ ಮೆಹಂದಿ ಯಾವ ಥರ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರೂ ಮಲಗಿದ್ದಾರೆ ಇವಾಗ, ನಾನು ಒಬ್ಬಳೇ ಮೆಹಂದಿ ಹಾಕ್ಕೊತಾ ಇದ್ದೀನಿ. ಎಲ್ರಿಗೂ ಹಾಕಿದ್ದೀನಿ ಇವಾಗ. ಅಮ್ಮ ಅಂತೂ ಹಾಕ್ಕೊಳ್ಳಿಲ್ಲ, ನಾನೇ ಹಾಕ್ಕೊಂಡಿದ್ದೀನಿ ಇವಾಗ. ನೋಡಿ ಯಾವ ಥರ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಆಮೇಲೆ ಮಾರ್ನಿಂಗ್ ಇವ್ರ ಆಟ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಷ್ಟರು. ಎಲ್ಲರೂ ಅವರು ಆಟ ಆಡ್ತಾ ಇದ್ದರು, ಅವ್ರ ಜೊತೆಗೆ ನಾವು ನೋಡ್ಕೊತ ಹಾಗೆ ಕುತ್ಕೊಂಡಿದ್ವಿ. ಇವ್ರು ನೋಡಿ ಎದ್ದು ಆಟ ಆಡ್ತಾ ಇದ್ದಾರೆ ಅಷ್ಟರು.
ಏನಂತ ನಾನು ಈಗ ಒಟ್ಟು ಕೋಳಿ ಪಲ್ಯ ಹಾಕ್ತಾರ.
ಹಾಗೆ ಇವತ್ತು ಊರಿಗೆ ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು ನಾವು.
ನಾ ಮಾಡ್ರಿ ಅಂತ ಬಂದೆ. ಈಗ ನಾನು ನಿಮ್ಮ ಮನೆಗೆ ಬಂದೆ, ಚಾ ಮಾಡ್ರಿ ಅಂತ ಬಂದೆ.
ಹಾಗಾಗಿ ಮತ್ತು ಕಂಟಿನ್ಯೂ ವಿಡಿಯೋ ನಾಳಿಂತ್ರ ಬರುತ್ತೆ. ಯಾಕಂದರೆ ಇದು ಇವಾಗ ಏನೇನು
ಯಾರ್ಯಾರು ಉಣ್ಣೋದ್ ಇರ್ತೈತಿ, ಯಾರ್ಯಾರು ಉಣ್ಣೋದ್
ಯಾರ್ದು ಉಣ್ಣ ನಸೀಬ್ ಇರ್ತ
ಒಯ್ತಾ ಇದ್ದೀವಿ, ಏನೇನು
ಇರ್ತೈತಿ, ಅವ್ರದ್ದು
ಅವ್ರದ್ದು.
ಸಂತೆ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಮಾಡಿದ್ದೀನಿ.
ನಾವ್ ಅನ್ನ ಸುಳ್ಳು.
ಯವ್ವ, ಆಕಿ ಮಾತಾಡ್ತಾಳ, ಒಂದು ಮಾತು ನನ್ನ
ಆಮೇಲೆ ಅವ್ರ ಅಕ್ಕ ಬಂದರು. ಅವರು ಬಂದ ಇವತ್ತು ಕೌಶಿಕನ ಬರ್ತಡೇ ಇದೆ ಅಂತ ಹೇಳಿ ಅವಳು
ಹಾಕೋತಾವಣ
ಹ್ಮ್
ಹೋಗ್ತಾ ಇದ್ಲು.
ಮಾತಾಡ್ತಾ ಅಂತ.
ಇದು ಗುರುವಾರ ಮತ್ತು ಬುಧವಾರದ ವ್ಲಾಗು.
ಇಲ್ಲ, ಹಾಕಿನ ಆಯಿಲ್ ಜಾಸ್ತಿ.
ಶುಕ್ರವಾರ ನಮ್ಮ ಕೌಶಿಕನ ಬರ್ತಡೇ ಇತ್ತಲ್ವ, ನವಂಬರ್ ಹದಿನಾಲ್ಕು, ಅದನ್ನು ಇವಾಗಲೇ ಅಪ್ಲೋಡ್ ಮಾಡಿದ್ದೀನಿ.
ಅಲ್ಲಿ ನೋಡಕಿ ಖುಷಿನ, ಅಲ್ಲಿ ನೋಡು ಖುಷಿನ. ಬಾ ಬರ್ರಿ.
ಇದು ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋಕ್ಕೆ.
ಅಯ್ಯಯ್ಯೋ ಅಯ್ಯಯ್ಯೋ, ಖುಷಿ ನೋಡಕಿಗೆ.
ಇವಾಗ ನೋಡಿ, ಅವರಪ್ಪ ಬಂದಿದ್ಕೆ ಎಷ್ಟು ಖುಷಿ ಬಂದಿದೆ ಮಗಳಿಗೆ ಅಂತ ಹೇಳ್ಬಿಟ್ಟು.
ಬಾರ ಬಾ ಬಾರಿ ಬಾ ಬಾರ ಹೋಗೋಣ ಬಾ.
ಹಾಗೆ ಮತ್ತು ನಾವು ಇವತ್ತು ಚಪಾತಿ ಅದು ಎಲ್ಲ ಮಾಡಬೇಕು ನಾಳೆ ಬಂದು, ಹಾಗಾಗಿ ಇವಾಗೆಲ್ಲ ಮುಗಿಸ್ತೀವಿ ಅಂತ ಹೇಳಿ ಮುಗಿಸಿದ್ದೀವಿ ನೋಡಿ.
ಬರ್ತಾರ ಬಾರ, ಆಮೇಲೆ ಹೋಗೋಣ ಬಾ ನಾವು.
ನೈಟ್ ಪೂರ್ತಿ ಕರ್ಚಿಕಾಯಿ ಮಾಡೋದು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತಿನ ವಿಡಿಯೋ ಇಷ್ಟಿತ್ತು.
ಇಷ್ಟು ತಗೊಂಡ ಕರ್ಚಿಕಾಯಿ ಅದ್ವಲ್ಲ.
ಬಾ ಎಲ್ರಿಗೂ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.